ಬೆಂಗಳೂರಿನಲ್ಲಿ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಕೇಸ್ನಿಂದ ತಪ್ಪಿಸಿಕೊಳ್ಳೋಕೆ ಪ್ರತಿ ಹಂತದಲ್ಲೂ ಕೂಡ ದರ್ಶನ್ ಎಚ್ಚರಿಕೆಯನ್ನ ವಹಿಸಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಯಾವುದೇ ಕಾರಣಕ್ಕೂ ತನ್ನ ಹೆಸರು ಹೊರಗ್ ಬರಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನವನ್ನ, ಸಾಕ್ಷಿ ನಾಶ ಮಾಡುವಂತ ಪ್ರಯತ್ನವನ್ನ ದರ್ಶನ್ ಮಾಡಿದ್ದಾರೆ ಅನ್ನೋದಕ್ಕೆ ಒಂದೊಂದು ಮಾಹಿತಿಗಳು ಲಭ್ಯವಾಗ್ತಾ ಇದೆ. ತನ್ನ ಹೆಸರು ಎಲ್ಲೂ ಬರಬಾರ್ದು ಅಂತ ಸಾಕ್ಷ್ಯನಾಶಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಇದಕ್ಕಂತಾನೆ 70 ಲಕ್ಷಕ್ಕೂ ಹೆಚ್ಚು ಹಣ ರೆಡಿ ಮಾಡ್ಕೊಂಡಿದ್ರು ದರ್ಶನ್ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ವಿನಯ್ ಪ್ರದೋಷ್ ಮೂಲಕ ಕೇಸನ್ನ ಮುಚ್ಚಿ ಹಾಕೋಕೆ ಸಂಚನ್ನ ರೂಪಿಸಲಾಗಿತ್ತು. ಸಾಕ್ಷಿ ಹೇಳದಂತೆ ಹಣದ ಆಮಿಷವನ್ನ ಒಡ್ಡಿದ್ದ ದರ್ಶನ್ ಅಂಡ್ ಟೀಮ್, ಇದೆಲ್ಲವೂ ಕೂಡ ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ. ಇವರಿಗೆ ಕೊಲೆ ಆಗಿದ್ದು ಗೊತ್ತಿತ್ತು, ಮಾಡಿದ್ದು ಗೊತ್ತಿತ್ತು, ಮೃತದೇಹ ಬಿಸಾಕಿದ್ದು ಗೊತ್ತಿತ್ತು, ಜೀವ ಹೋಗಿದ್ದು ಗೊತ್ತಿತ್ತು, ಏನು ಗೊತ್ತಿಲ್ಲ ಅಂತ ಅಲ್ಲ, ಎಲ್ಲ ಗೊತ್ತಿದ್ದು ಕೂಡ ಮುಚ್ಚಾಕೋ ಪ್ರಯತ್ನ ಮಾಡಿದ್ದಾರೆ. ಸಾಕಷ್ಟು ಪ್ರಯತ್ನ, ಎಲ್ಲೂ ಕೂಡ ತನ್ನ ಹೆಸರು ಬರಬಾರ್ದು ಅಂತ ಬಹಳಷ್ಟು ಪ್ರಯತ್ನವನ್ನ ಮಾಡಲಾಗಿದೆ. ಅದಕ್ಕೆ ಅಂತ ಹಣವನ್ನ ಕ್ರೋಢೀಕರಿಸಿ ಕೂಡ ಇಟ್ಕೊಂಡಿದ್ರು ಅನ್ನೋದು ತನಿಖೆ ವೇಳೆ ಗೊತ್ತಾಗಿದೆ. ನೋಡಿ, ಯಾರಿಗೂ ಕಾಣದಂತೆ ರೇಣುಕಾಸ್ವಾಮಿ ಶವ ಬಿಸಾಡುವ ಪ್ರಯತ್ನ ಆಗತ್ತೆ. ಎಲ್ಲಿ ಬಿಸಾಡುವುದು ಅಂತ ತಿಳಿಯದೆ ಒದ್ದಾಡಿದ್ದಾರೆ ಆರೋಪಿಗಳು. ಕೊನೆಗೆ ಎಲ್ಲಿ ಬಿಸಾಕ್ಬೇಕು, ಏನು ಮಾಡ್ಬೇಕು ಏನೂ ಗೊತ್ತಾಗ್ದೇನೆ, ಇಲ್ಲಿ ಸಮಯಕ್ಕೆ ತಕ್ಕಂತೆ ತಲೆ ಓಡ್ದೇನೆ ಒದ್ದಾಡಿ ಒದ್ದಾಡಿ ಕೊನೆಗೆ ಹೋಗಿ ಸುಮನಹಳ್ಳಿ ಬ್ರಿಡ್ಜ್ ಬಳಿ ಹಾಕಿ ಎಸ್ಕೇಪ್ ಆಗಿದ್ದಾರೆ. ಇದು ಪ್ಲಾನ್ ಪ್ರಕಾರ ಆಗಿದ್ದಲ್ಲ, ಇದೇ ಎಡವಟ್ಟಾಗಿರೋದು ನೋಡಿ. ಮತ್ತೆಲ್ಲ ಪ್ಲಾನ್ ಪ್ರಕಾರನೇ ಆಗಿದ್ದು. ಹೆಣ ಬಿಸಾಕೋದು ಒಂದು ಇವ್ರು ಪ್ಲಾನ್ ಮಾಡ್ಕೊಂಡಿರ್ಲಿಲ್ಲ. ಎಲ್ಲಿ ಆರೋಪಿಗಳು ಪಟ್ಟಣಗೆರೆ ಶೆಡ್ನಲ್ಲಿದ್ದಂತ ಸಿಬ್ಬಂದಿಗೆ ಸಾಕ್ಷಿ ಹೇಳದಂತೆ ಆಮಿಷವನ್ನ ಒಡ್ಡಿದ್ರು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಗಣ್ಯ ವ್ಯಕ್ತಿಗಳ ಸಂಪರ್ಕ, ಸರ್ಕಾರಕ್ಕೆ ಒತ್ತಡ ಹಾಕಿಸುವಂತ ಯತ್ನವನ್ನೂ ಕೂಡ ಮಾಡಲಾಗಿದೆ. ಆದ್ರೆ ಮರ್ಡರ್ ಕೇಸ್ ಹಿನ್ನೆಲೆ ಥಂಡ ಹೊಡೆದಿದ್ರು ಗಣ್ಯ ವ್ಯಕ್ತಿಗಳು. ಯಾರು ಹೇಳಿದ್ರು ಬಿಲ್ಕುಲ್ ಈ ಪ್ರಕರಣದಲ್ಲಿ ಏನೂ ಆಗಲ್ಲ, ಹೇಗ್ ತನಿಖೆ ನಡಬೇಕು ನ್ಯಾಯಸಮ್ಮತವಾಗಿ ಅದೇ ತರ ತನಿಖೆ ನಡೆಯುತ್ತೆ. ಯಾಕಂದ್ರೆ ಸರ್ಕಾರ ಆ ನಿರ್ದೇಶನವನ್ನ ನೀಡಿದೆ. ಇಲ್ಲಿ ಯಾರ ಇನ್ವಾಲ್ವ್ಮೆಂಟ್ ಕೂಡ ಇಲ್ಲ. ಇಲ್ಲಿ ಮಾನವೀಯತೆ ಮುಖ್ಯ. ಹೌದು, ರೇಣುಕಾಸ್ವಾಮಿ ತಪ್ಪು ಮಾಡಿರೋದು ಹೌದು. ಕಂಡ್ ಕಂಡ್ ಹೆಣ್ಣು ಮಕ್ಳಿಗೆ, ಕಂಡೋರ್ ಮನೆ ಹೆಣ್ಣು ಮಕ್ಳಿಗೆ ಏನೇನೋ ಕಳಿಸೋದೆಲ್ಲ ತಪ್ಪೆ. ಆದ್ರೆ ಅದಕ್ಕೆ ಅಂತ ಒಂದು ಕಾನೂನು ಇದೆ. ನೀವ್ ಎಲ್ಲಾರ್ದು ತಲೆ ತೆಗಿತಾ ಹೋಗ್ತೀವಿ, ಎಲ್ಲಾರ್ನು ಕೊಲೆ ಮಾಡ್ತಾ ಹೋಗ್ತೀವಿ ಅಂತಂದ್ರೆ ಈ ದೇಶದಲ್ಲಿ ಹಾಗಿದ್ರೆ ಎಷ್ಟು ಜನ ಹೆಣ್ಮಕ್ಳಿಗೆ ಎಷ್ಟು ಜನ ಗಂಡ್ ಮಕ್ಳು ಸಮಸ್ಯೆನ ಮಾಡ್ತಾ ಇರ್ತಾರೆ. ಕಾನೂನು ಅಂತ ಏಂತಿಕ್ಕಿರ್ಬೇಕು, ಅದು ಪ್ರಶ್ನೆ ಅಲ್ವಾ? ಇದ್ರ ಜೊತೆಗೆ ಕಾನೂನು ಯಾವ ರೀತಿಯಾಗಿ ಫಾಲೋ ಮಾಡ್ಬೇಕು ಅದನ್ನ ಹಾಗೆ ಫಾಲೋ ಮಾಡಿ. ಇಲ್ಲಿ ಸೆಲೆಬ್ರಿಟಿ ಮತ್ತು ಸಾಮಾನ್ಯ ವ್ಯಕ್ತಿ ಈ ತರದ ಅಂತರ ವ್ಯತ್ಯಾಸ ಯಾವುದೂ ಬೇಡ ಅಂತ ಸರ್ಕಾರವೇ ಹೇಳಿದೆ. ಹಾಗಾಗಿ ಎಂತೆಂತ ದೊಡ್ಡ ವ್ಯಕ್ತಿನೇ ಏನೇನೇ ಒತ್ತಡವನ್ನ ಹೇರಿದ್ರು ಕೂಡ ಏನೂ ಪ್ರಯೋಜನ ಆಗ್ತಾ ಇಲ್ಲ. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ಲೇಬೇಕು. ಇಲ್ಲಿ ಕೊಲೆ ಮಾಡೋದು ಮಾಡಿಸೋದು ಎಷ್ಟು ತಪ್ಪೋ, ಆ ಸಾಕ್ಷಿಯನ್ನ ನಾಶ ಮಾಡೋದಿದೆಯಲ್ಲ ಅದು ಕೂಡ ಅಷ್ಟೇ ತಪ್ಪು. ಇವರೊಬ್ಬ ಸೆಲೆಬ್ರಿಟಿ, ಪ್ರಜ್ಞಾವಂತ, ಹೀಗಿರ್ಬೇಕಾದ್ರೆ ಏನೋ ಅಚಾನಕ್ ಆಗಿ ಆಗ್ ಹೋಗ್ಬಿಟ್ಟಿದೆ, ಜೀವನೇ ಹೋಗ್ಬಿಟ್ಟಿದೆ, ಏನ್ ಮಾಡೋದು ಸ್ವಾಮಿ ಅಂತ ಪೊಲೀಸ್ ಸ್ಟೇಷನ್ಗೆ ಬರಬೋದಿತ್ತು.
ಶಿಕ್ಷೆ ಪ್ರಮಾಣ ಏನಾದ್ರೂ ಕಡಿಮೆ ಆಗ್ತಿತ್ತೇನೋ ಇವರಾಗೆ ಬಂದು ಸರೆಂಡರ್ ಆದ್ರು ಅಂತ. ಇಲ್ಲ, ಅದು ಕೂಡ ಆಗಿಲ್ಲ.